ಏನೈತೆ ಅನ್ನೋದು.
ಏ ಓಕೆ, ಏ ಬಿಡಬೇಡ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ.
ನಾವೆಲ್ಲ ಹೇಳ್ತೇವೆ.
ನೀನು ಇಲ್ಲಿ ಕೇಳಿಲ್ಲ, ಅರ್ಜೆಂಟ್ ಅಂತ ನೀವು ಹಾಕಿದಿ. ಇಲ್ಲಿ ನಾವೇನ ಎಮ್ಮಿ ಕಾಯಕತ್ತು ನೀನು ಕುರಿ ಕಾಯಕತ್ತಿನ?
ಏ ಅಜ್ಜಾರ ನೀವು ನಾ ಹೇಳ್ತೇನೆ ನಡ್ರಿ.
ಬೇಡ್ರಿ ಮೇಡಮ್ ಬಂದ್ರ ಬರ್ರಿ,
ಅಲ್ಲಿ
ಈಗ ಬರ್ರಿ.
ಈಗ ರೋಡ್ ಖಾಲಿ ಮಾಡ್ತೀವಿ ನಾವು. ಫ್ಯಾಕ್ಟ್ರಿ ಮಾಲೀಕರನ್ನ ಕರೆಸ್ರಿ, ನಮ್ಮ ಬಾಕಿಯನ್ನ ಕೊಟ್ಬಿಡ್ರಿ, ನಾವ್ ಇವಾಗೆ ಖಾಲಿ ಮಾಡ್ತೀವಿ. ನಮಗೆ ನಮ್ಮ ಬಾಕಿ ಹಣ ಕೊಡತನ ನಾವು ಹೋರಾಟ ಬಿಡೋದಿಲ್ಲ. ನಾವ್ ಎಲ್ಲಿ ಹೋಗ್ಬೇಕು? ನಾವ್ ಎಲ್ಲಿ ಹೋಗ್ಬೇಕು? ನಾವ್ ಹೆಂಗ್ ಜೀವನ ಮಾಡ್ಬೇಕು? ನೀವು ಹೆಲಿಕಾಪ್ಟರ್ ಮೇಲೆ ಹೆಲಿಕಾಪ್ಟರ್ ಖರೀದಿ ಮಾಡ್ತೀರಿ, ನಮ್ಮ ಸಾಲ ತೀರ್ಸೋದಾಗ್ತಿಲ್ಲ. ನಮ್ಮನ್ನ ಎಣ್ಣೆ ಕುಡಿಯೋ ಪರಿಸ್ಥಿತಿ ಬಂದಿರಿ. ನಮ್ಮ ರೈತರನ್ನ ಆತ್ಮಹತ್ಯೆಗೆ ತಳ್ಳೋ ಕೆಲಸ ಮಾಡ್ತಾ ಇದ್ದೀವಿ. ಇಂಥ ರಾಜಕಾರಣಿಗಳು ಬೇಡ. ಇನ್ ಮ್ಯಾಕೆ ರೈತರೇ ರೈತರೇ ರಾಜ ರಾಜರಾಗಬೇಕು. ರೈತ ರಾಜ ಆದ್ರೆ ಆ ದೇಶ ಒಳ್ಳೇದಾಗುತ್ತೆ, ರೈತರಿಗೆ ಒಳ್ಳೇದಾಗುತ್ತೆ. ಅಲ್ಲಿವರೆಗೂ ಇದು ಸಾಧ್ಯ ಇಲ್ಲ. ಹಿಂಗೆ ರೋಡ್ ಮೇಲೆ ನಾವು ಕುಂದಿರ್ಬೇಕಾಗುತ್ತೆ. ಇದು ಸತ್ಯ. ಇದು ಎಲ್ಲೇವರೆಗೂ ರೈತರು ತಿಳ್ಕೊಳಂಗಿಲ್ಲ, ಅಲ್ಲೇವರೆಗೂ ರೋಡ್ ಮೇಲೆ ಕುಂದಿರ್ಬೇಕಾಗತ್ತೆ ರೈತರು. ಇದು ಫಸ್ಟ್ ನಾವು ತಿಳ್ಕೊಂಡು ನಿನ್ ಮ್ಯಾಕೆ ಎಚ್ಚೆತ್ಕೋಬೇಕು.
ಹತ್ತು ದಿನಗಳಿಂದ ಗುಲ್ಲಾಪುರ ಗ್ರಾಮದಲ್ಲಿ ಹೋರಾಟ ಆರಂಭಗೊಂಡಿತ್ತು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ರೈತರ ಸಮಸ್ಯೆಯನ್ನು ಇತ್ಯರ್ಥಗೊಳಿಸಬೇಕಾಯ್ತು. ಇದುವರೆಗೂ ಇತ್ಯರ್ಥಗೊಳಿಸಿಲ್ಲ. ಒಂದು ರೈತರ ಹೋರಾಟಕ್ಕೆ ಜಯವಾಗಲಿ ಅಂತೇಳಿ ನಮ್ಮ ಇಳಕಲ್ಲದ ಚಿತ್ರಗಿರಿ ವಿಜಯಮಹಾಂತ ಶ್ರೀಗಳು ಇವತ್ತು ನಮ್ಮ ರೈತರ ಒಂದು ಹೋರಾಟಕ್ಕೆ ಬೆಂಬಲ ಕೊಡಲು ಬಂದಿದ್ದಾರೆ. ನಮ್ಮ ಗುರುಮಹಾಂತ ಶ್ರೀಗಳು ಮಾತನಾಡಲಿದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸದಾ ಸ್ಮರಣೀಯರಾದ ಬಸವಾದಿ ಪ್ರಮಥರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವ ಸ್ವರೂಪರಾದ ಪರಮ ಪೂಜ್ಯ ದೊಡ್ಡಪ್ಪಗಳ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸ್ಸರವಾಗಿ ಪಡಮಟ್ಟು ಇಲ್ಲಿ ನೆರೆದಿರುವ ಎಲ್ಲ ಪೂಜ್ಯ ರೈತರಲ್ಲಿ ಭಕ್ತಿಯ ಶರಣ ಶರಣಾರ್ಥಿಗಳು.
ಇವತ್ತು ದೇಶದ ಆರ್ಥಿಕತೆ ಸಮೃದ್ಧವಾಗಿ ಬೆಳಿಬೇಕು ಅಂತಂದ್ರೆ ರೈತರು ಯಾವಾಗಲೂ ಶ್ರೀಮಂತರಾಗಿರ್ಬೇಕು. ರೈತರ ಕೈಯಲ್ಲಿ ದುಡ್ಡು ಇತ್ತಂತಂದ್ರ ಮುಂದೆ ಉಳಿದಂತ ಎಲ್ಲಾ ರಂಗಗಳು ಬಹಳ ಸುಭಿಕ್ಷವಾಗಿರ್ತವೆ. ಇವತ್ತು ಕಿರಾಣಿ ಆಯ್ತು, ಎಜುಕೇಶನ್ ಆಯ್ತು, ಪ್ರತಿಯೊಂದು ವಿಭಾಗ ಅಂತ ಏನದಾವ ಎಲ್ಲವೂ ಸುಭಿಕ್ಷವಾಗಿರ್ಬೇಕಾದಂದ್ರೆ ರೈತರ ಕೈಯಲ್ಲಿ ಮತ್ತು ಕೂಲಿಕಾರರ ಕೈಯಲ್ಲಿ ಸಾಕಷ್ಟು ದುಡ್ಡು ಇತ್ತಂದ್ರ ಆ ದೇಶದ ಆರ್ಥಿಕತೆ ಸಮೃದ್ಧವಾಗಿ ಬೆಳಿತೈತಿ. ಅದಕ್ಕಾಗಿ ಇವತ್ತು ರೈತರೇನು ಕಬ್ಬು ಬೆಳೀತಾ ಇದ್ದಾರೆ, ಇವತ್ತು ಅವರಲ್ಲಿ ಒಂದಿಷ್ಟು ಈ ಏನು ನಮ್ಮ ಜೀವನ ಅನ್ನೋದೈತಿ, ಎಲ್ಲ ಕಡೆನೂ ಈಗ ಜೀವನ ದುಬಾರಿ ಆಗೈತಿ. ಏನಾರ ಒಂದು ಸಾಮಾನ ತಗೊಳಕ್ ಹೋತಂದ್ರೂ ಬಹಳ ಕಾಸ್ಟ್ಲಿ. ಹಿಂಗಾಗಿ ಜೀವನಕ್ಕೆ ತೊಂದರೆ ಆಗತ್ತೆ. ಅದಕ್ಕೆ ಹೆಂಗೆಂಗ ಇವೆಲ್ಲ ಮಾರ್ಕೆಟ್ ರೇಟ್ ಬೆಳ್ಕೊಂತ ಹೋಗ್ಯಾವು, ಹಂಗಂಗ ರೈತರು ಬೆಳಿತಕ್ಕಂಥ ವಸ್ತುಗಳ ರೇಟನ್ನು ಕೂಡ ಹೆಚ್ಚಿಗೆ ಹಾಕೊಂತ ಹೋಗುತ್ತಂದ್ರೆ ಅದು ಬ್ಯಾಲೆನ್ಸ್ ಆಕತಿ. ಅದಕ್ಕಾಗಿ ಇವತ್ತಿನ ದಿವಸ ಕಬ್ಬು ರೈತ ಹೋರಾಟಗಾರ ಅಂತ ಏನಿದಾರೆ ಅವ್ರಿಗೆ ಈಗ ಸುಮಾರು ಇಪ್ಪತ್ತೆಂಟು ನೂರು ರೂಪಾಯಿ ಕೊಡ್ತಾರೆ ಕಾಣ್ಬೇಕ್ರಿ. ಹೌದು.
ಕೇಂದ್ರ ಸರ್ಕಾರಕ್ಕೆ ಐದು ವರದಿಗಳನ್ನು ಅಂತಿಮವಾಗಿ ಕಳಿಸಿದ್ದಾರೆ. ಆ ವರದಿಯಲ್ಲಿ ಏನಿದೆ ಅಂತಂದ್ರೆ, ಈ ಸಮಗ್ರ ವೆಚ್ಚಕ್ಕೆ ಫಿಫ್ಟಿ ಪರ್ಸೆಂಟ್ ಲಾಭಾಂಶ ಸೇರಿಸ್ಬೇಕಂತ ಹೇಳ್ಯಾರ. ಸಿ ಟು ಪ್ಲಸ್ ಫಿಫ್ಟಿ ಅಂತ ಹೇಳಿ ಲಾಭಾಂಶ ಸೇರಿಸಿದ ನಂತರ ಎರಡರಿಂದ ಗುಣಿಸ್ಬೇಕಂತ ಹೇಳ್ಯಾರ. ಅಂದ್ರೆ ಉದಾಹರಣೆಗೆ ಐದು ಸಾವಿರ ರೂಪಾಯಿ ಕಬ್ಬು ಬೆಳೆಕ ಒಂದು ಟನ್ ಬೆಳೆಕ ಖರ್ಚು ಐದು ಸಾವಿರ, ಲಾಭಾಂಶ ಎರಡೂವರೆ ಸಾವಿರ, ಅರ್ಧ ಫಿಫ್ಟಿ ಅಂದ್ರ ಏಳುವರೆ ಸಾವಿರ, ಇದ್ರ ಎರಡರಿಂದ ಗುಣಿಸಿದ್ರೆ ಹದಿನೈದು ಸಾವಿರ ಆಗ್ಬೇಕಾಗುತ್ತೆ. ಈ ಹದಿನೈದು ಸಾವಿರ ರೂಪಾಯಿ ಕೊಡೋದು ಪಾಡ, ಇವ್ರಿಗೆ ಮೂರುವರೆ ಸಾವಿರ ಕೊಡೋದು ಪಾಡ. ಹಾಗಾಗಿ ಇವತ್ತು ರೈತರು ಈ ಅನೀತಿ ಪದ್ಧತಿಗೋಸ್ಕರ ದೇಶದಲ್ಲಿ ರಾಷ್ಟ್ರೀಯ ರಕ್ಷಣಾ ಬ್ಯೂರೋ ರಿಪೋರ್ಟ್ ದತ್ತಾಂಶದ ಪ್ರಕಾರ ಪ್ರತಿ ನಾಲ್ಕು ನಿಮಿಷಕ್ಕೆ ಒಬ್ಬರು ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ. ಈ ಕಾರಣದಲ್ಲಿ ಪ್ರತಿ ವರ್ಷ ಒಂದು ಲಕ್ಷದ ಮೂವತ್ತೈದು ಸಾವಿರದಿಂದ ಒಂದು ಲಕ್ಷ ಐವತ್ತು ಸಾವಿರ ಜನ ರೈತರು ಸಾಲ ಬಾಧೆಗೆ ಸಾಯ್ತಾ ಇದ್ದಾರೆ. ಇದನ್ನ ಏನ್ ಮಾಡ್ತಾರ ಕೇಂದ್ರ ಸರ್ಕಾರ, ಇಲ್ಲ ಇವರು ಕುಟುಂಬ ಕಲಹ ಇನ್ನಿತರ ಕಲಹ ಅಂತ ಕೈ ಬಿಟ್ಟು ಕಾಸಿ ಕೇವಲ ಇಪ್ಪತ್ತು ಸಾವಿರ ಜನರಿಗೆ ಪರಿಹಾರ ಕೊಡ್ತಾರೆ. ಅಂದ್ರೆ ಇದು ಕೇವಲ ಅಲ್ಲಿ ಇಪ್ಪತ್ತು ಸಾವಿರ ಜನ ಕೂಡ ಬಹುಸಂಖ್ಯೆ. ಯಾಕೆಂದ್ರೆ ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ, ಪಹಲ್ಗಾಮದಲ್ಲಿ ಮೊನ್ನೆ ಇಪ್ಪತ್ತಾರು ಇಪ್ಪತ್ತಾರು ಜನ ನಕ್ಸಲೇಟರ್ ಗುಂಡಿಗೆ ಬಲಿಯಾದ್ರು. ಇದೇ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಪಾಕಿಸ್ತಾನ ದೇಶದಲ್ಲಿ ಯುದ್ಧನ ಮಾಡಿದ್ರು. ಆದ್ರೆ ಇವತ್ತು ಪ್ರತಿ ವರ್ಷ ಎರಡ್ ಸಾವಿರ ಜನರನ್ನು ನೀವು ಬೆನ್ನೆತ್ತಿಕೊಳ್ಳಾರ್ದನ ಕುಂತಿರಲ್ಲ, ಇವತ್ತು ನಾವ್ಯಾರ ಮೇಲೆ ಯುದ್ಧ ಮಾಡಬೇಕು? ಹಾಗಾಗಿ ಇವತ್ತು ಕೇಂದ್ರ ಸರ್ಕಾರ ಬೆಲ್ಲಿತಿಯನ್ನ ನಿಗದಿಗೊಳಿಸಿ ಏನಿವತ್ತು ಯೋಗ್ಯವಾದ ಬೆಲ್ಲಿತಿಯನ್ನು ಕೊಡಬೇಕು. ಮತ್ತು ರಾಜ್ಯ ಸರ್ಕಾರ ಇಲ್ಲೇ ಕಂಪನಿ ಮಾಲಕರಿಗೆ ಹೇಳಿ ಏನು ಕಾರ್ಖಾನೆ ಮಾಲಕರದಾರ ಬಾಕಿಯನ್ನು ಬಿಡುಗಡೆ ಮಾಡಿ ಮೂರ್ ಸಾವಿರದ ಐನೂರ ಐನೂರಂತೆ ಕಟಾವು ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ಬೇಕಂತ ಹೇಳಿ ಈ ಮೂಲಕ ಒತ್ತಾಯನ ಮಾಡ್ತಾ ಇದ್ದೇವೆ. ಇಲ್ದಿದ್ರೆ ಈ ಹೋರಾಟ ಮೊನ್ನೆ ನಾವು ಉರ್ಲಾಪುರ್ ಕೂಡ ಹೋಗಿದ್ವಿ, ಅಲ್ಲಿ ಇವತ್ತು ಎಂಟನೇ ದಿನಕ್ಕೆ ಕಾಲಿಟ್ಟಿದೆ. ನಿನ್ನೆ ಮುಖ್ಯಮಂತ್ರಿಗಳು ಮನೆಯನ್ನು ಮಾಡಿಕೊಂಡಿದ್ದಾರೆ, ಇಲ್ರಿ ಎರಡು ದಿನ ಅವಕಾಶ ಕೊಡ್ರಿ ನಮ್ಗ, ನಾವು ಇವತ್ತೇ ಇವತ್ತು ಮೀಟಿಂಗ್ ಕರಿತೀವಿ ಅಂತ ಹೇಳ್ಯಾರ. ಇವತ್ತು ಮುಖ್ಯಮಂತ್ರಿಗಳೆಲ್ಲ ಮನೆ ಮಾಡ್ತೀವಿ, ನೀವು ಮೀಟಿಂಗ್ ಕರೆಯೋದು ಎಲ್ಲಿ ಇವತ್ತು ಕಬ್ಬು ಇವತ್ತು ಬೆಳೆದು ನಿಂತ್ಕೊಂಡೈತೆ, ಬೆಳೆದ ಇಲ್ಲಿ ಏನಾಗ್ತಾ ಶುಗರ್ ಕಡಿಮೆ ಆಕ್ಯಂತ ಹೋಗುತ್ತೆ ಆಮೇಲೆ. ಹಾಗಾಗಿ ಇವತ್ತೇ ನೀವು ಮೀಟಿಂಗ್ ಕರ್ರಿ, ಇವತ್ತೇ ಪ್ರಧಾನಮಂತ್ರಿ ಅವರಿಗೆ ಏನ್ ದೂರವಾಣಿ ಮೂಲಕ ಮಾತಾಡ್ತಾರೋ ಏನ್ ಅಲ್ಲಿ ಹೋಗಿ ಬರ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಅವ್ರಿಗೆ ಪತ್ರ ಬರ್ತೀವಿ ಅಂತ ಹೇಳ್ತಾರೆ. ಪತ್ರ ನಿಮ್ದು ಯಾವಾಗ ತಲುಪತ್ತ, ಅವ್ರಿಗೆ ಮುಟ್ಬೇಕಲ್ಲ, ಅವ್ರು ಮಾತಾಡ್ಬೇಕಲ್ಲ, ಇದೆಲ್ಲ ಕೈ ಬಿಡ್ಬೇಕು. ಹಾಗಾಗಿ ರೈತರು ಇವತ್ತು ಬದುಕು ಸಾಕಷ್ಟಿದೆ. ಯಾಕಂದ್ರೆ ಇವತ್ತು ಬದುಕು ಬೀದಿಗೆ ಬಂದಿದೆ. ಅತಿಯಾದ ಮಳೆಗೆ ಬಹಳಷ್ಟು ಇನ್ನಿತರ ಬೆಳೆಗಳು ಹಾಳಾಗಿ ಹೋಗ್ಯಾವ. ಈ ಉದಾಹರಣೆಗೆ ಮೊನ್ನೆ ಕೆಲವರು ವಿಜ್ಞಾನಿಗಳು ಹೇಳಿದ್ರು, ಕೆಲವರು ಕೃಷಿ ಇಲಾಖೆಯವರು ಹೇಳಿದ್ರು, ಏನಂತ ಹೇಳ್ತಾರ, ಏ ರೈತರು ಬೇರೆ ಬೇರೆ ಬೆಳೆಗೆ ಹೋಗ್ಬೇಕಪ್ಪ, ಕಬ್ಬು ಅಷ್ಟು ಯಾಕೆ ಮಾಡಕಂತ ಕೆಲವರು ಹೇಳ್ಬೋದು. ಇವತ್ತು ಬೇರೆ ಬೇರೆ ಬೆಳೆಯಲ್ಲಿ ಯಾವ ಬೆಳೆ ಲಾಭ ಐತಿ ಹೇಳ್ರಿ ನೋಡಮ್ಮ. ಇವತ್ತು ಭತ್ತ ಬೆಳೆದವ್ರು ಎಣ್ಣೆ ಕುಡಿಯಕಚ್ಚಾರ, ತೊಗರಿ ಬೆಳೆದವ್ರು ಎಣ್ಣೆ ಕುಡಿತಾರ, ಇವತ್ತು ದಾಳಿಂಬೆ ಬೆಳೆದವ್ರು ಹಾಳಾಗಿ ಹೋಗ್ಯಾರ, ದ್ರಾಕ್ಷಿ ಬೆಳೆದವ್ರು ಹಾಳಾಗ್ಯಾರ, ಟೊಮೆಟೊ ಬೆಳೆದರು, ಈರುಳ್ಳಿ ಬೆಳೆದರು, ಮೆಣಸಿನಕಾಯಿ ಬೆಳೆದರು, ಎಲ್ಲರೂ ಹಾಳಾಗಿ ಹೋಗ್ಯಾರ, ಯಾರು ಉಳಿದಿಲ್ಲ. ಹಾಗಾಗಿ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ವರದಿ ಪ್ರಕಾರ, ಯಾಕಂದ್ರೆ ವರದಿ ಜಾರಿ ಮಾಡಿ ವರದಿ ಕೊಟ್ಟು ಇಪ್ಪತ್ತು ವರ್ಷ ಆಗೈತೆ, ಕಣ್ಮುಚ್ಚಲ್ಲಿ ಕುಂತೀರಿ ನೀವು. ಮೇಲಾಗಿ ಮಾನ್ಯ ಪ್ರಧಾನಮಂತ್ರಿಗಳೇ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೇಳಿದ್ರಿ, ದೇಶದ ಆದಾಯ ದ್ವಿಗುಣ ಮಾಡ್ತೀವಿ, ರೈತರ ಆದಾಯ ದ್ವಿಗುಣ ಮಾಡ್ತೀವಿ, ದೇಶದ ಸಾಲವನ್ನ ಸಂಪೂರ್ಣ ಮನ್ನಾ ಮಾಡ್ತೀವಿ, ಮತ್ತು ಏನು ವಿದೇಶದಲ್ಲಿ ಸ್ವಿಸ್ ಬ್ಯಾಂಕ್ ನಲ್ಲಿ ಇಟ್ಟಂತ ಕಪ್ಪು ಹಣ ತಂದು ಕಾಸಿ ಇಲ್ಲೇ ಚಿನ್ನದ ರೋಡ್ ಮಾಡ್ತಾವ ಅಂತ ಹೇಳಿದ್ರಿ ನೀವು, ನಿಮ್ ಕಾರ್ಯಕರ್ತರು ಹೇಳಿದ್ರು. ಆದ್ರೆ ನೀವೇನ್ ಮಾಡಿದ್ರಿ? ಇವತ್ತು ರೈತರ ಆದಾಯ ದ್ವಿಗುಣ ಆಗ್ಲಿಲ್ಲ, ರೈತರು ಬೀದಿ ಬಿದ್ರು, ಯುವಕರಿಗೆ ಉದ್ಯೋಗ ಸೃಷ್ಟಿ ಆಗ್ಲಿಲ್ಲ, ನಿರುದ್ಯೋಗಿಗಳು ಜಾಸ್ತಿ ಆದ್ರು. ಇವತ್ತು ನೀವು ಮಾಡ್ತಕ್ಕಂತ ನೀತಿಯಿಂದ ಯಾರಾಗ್ಯಾರಂದ್ರ ಕಾರ್ಪೊರೇಟ್ ಕಂಪನಿಗಳು ಶ್ರೀಮಂತರಾಗ್ಯಾವ, ಅದಾನಿ ಅಂಬಾನಿಗಳಂತ ಶ್ರೀಮಂತರಾಗ್ಯಾರ. ಇವತ್ತು ಒಕ್ಕಲ್ತನ ಇದಾಗೈತೆ. ಮತ್ತೆ ಅದೇ ರೀತಿ ನೀವು ಕೃಷಿ ಸಾಲ ಮನ್ನಾ ಮಾಡ್ದು ಅಂತ ಹೇಳಿದ್ರಿ, ಮನ್ನಾ ಮಾಡಿಲ್ಲ. ಹಾಗಾಗಿ ನೀವು ಏನು ಹೇಳಿದ್ರಿ ಆ ರೀತಿ ನಡ್ಕೊಳ್ರಿ. ಅದೇ ರೀತಿಯಾಗಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕೃಷಿ ಮಸೂದೆಗಳನ್ನು ಜಾರಿ ತರಬೇಕಾದ್ರ ಲಾಕ್ ಡೌನ್ ಮಾಡಿ, ಕೊರೋನಾ ಬಂದಿರ ಅಂತೇಳಿ ಲಾಕ್ ಡೌನ್ ಮಾಡಿ ಕಾಸಿ ಎಲ್ಲರ ಬಾಯಿಗೆ ಬಟ್ಟೆ ಕಟ್ಟಿ ಹಾಕಿ ಯಾರು ಮಾತಾಡಬೇಡ್ರ ಅಂತ ಹೇಳಿ ಕಾಸಿ ಕೃಷಿ ಕಾಯ್ದೆಯನ್ನು ಜಾರಿ ತಂದ್ರಿ. ರೈತರಲ್ಲಿ ಏಳು ನೂರು ಜನ ಏಳ್ನೂರು ಜನ ರೈತರು ಸತ್ತ ಮೇಲೆ ನೀವು ಕಾಯ್ದೆ ಹಿಂಪಡ್ಕಂದ್ರಿ. ಇಲ್ಲೇ ಮಾನ್ಯ ಯಡಿಯೂರಪ್ಪನವರು ಇದ್ರು ಆ ಸಮಯದಲ್ಲಿ, ಇವರು ಆ ಕಾಯ್ದೆಯನ್ನು ಜಾರಿ ಮಾಡಿಕೊಂಡ್ರು, ತಡತೂರಲ್ಲಿ ಸುಗ್ರೀವಾಜ್ಞೆ ಮೂಲಕ ಜಾರಿ ಮಾಡಿಕೊಂಡ್ರು. ಜಾರಿ ಮಾಡಿಕೊಂಡ ನಂತರ ಆ ಕಾಯ್ದೆಗಳು ಇನ್ನಾರು ಕೂಡ ಹಂಗ ಉಳಿದ್ರು. ಯಾಕಂದ್ರೆ ಬೊಮ್ಮಾಯಿಯವ್ರು ಹಿಂಪಡ್ಕೊಳ್ಳಲ್ಲ, ಇವತ್ತು ಸಿದ್ದರಾಮಯ್ಯನವ್ರು ಹಿಂಪಡ್ಕೊಂಡಿಲ್ಲ. ಇವ್ರು ಹೇಳಿದ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಸಿದ್ದರಾಮಯ್ಯನವ್ರು ಹೇಳಿದ್ರು, ಇಲ್ಲ ನಾವು ಕೃಷಿ ಮಸೂದೆಗಳನ್ನ ಹಿಂಪಡ್ಕೊಂತೀವಿ, ರೈತ ವಿರೋಧಿ ಕಾಯ್ದೆಗಳು ಹಿಂಪಡ್ಕೊಂತೀವಿ ಅಂತ ಹೇಳಿದ್ರು. ಕಾಯ್ದೆಗಳು ಹಿಂಪಡ್ಕೊಂಡಿಲ್ಲ. ಹಾಗಾಗಿ ಇವರು ಕಾಯ್ದೆಗಳು ಹಿಂಪಡ್ಕೋಬೇಕು. ಇವತ್ತೆಲ್ಲಾ ರೈತರನ್ನ ಇವತ್ತು ನೀವು ಸರ್ವನಾಶ ಮಾಡಕಚ್ಚಿರಿ, ಕಾರ್ಪೊರೇಟ್ ಕೃಷಿ ಮಾಡಕೊಂಡಿರಿ, ಕೃಷಿ ಮಸೂದೆಗಳನ್ನು ಜಾರಿ ತಂದಿರಿ, ಕೃಷಿ ಗುತ್ತಿಗೆ ಕಾಯ್ದೆಯನ್ನು ಜಾರಿ ತಂದಿರಿ. ಹಿಂಗಾಗಿ ಒಕ್ಕಲ್ತನ ನೀವೇನಾದ್ರು ದಿವಾಳಿ ಮಾಡಿದ್ರ ಇನ್ನು ಅನ್ನದ ಅಭಾವ ಆಗುತ್ತಾ. ಅನ್ನಕ್ಕಾಗಿನ ಇವತ್ತು ಸರ್ಕಾರಿ ನೌಕರಿ ಮಾಡಂತ ಏನದಾರ ನಮ್ಮ ಯುವಕರು ಅವರೆಲ್ಲರೂ ನಾಳೆ ಒಂದು ಕ್ವಿಂಟಲ್ ಅಕ್ಕಿ ಕೊಡಕ್ಕಾಗಲ್ಲ ನಾಳೆ ಕಂಪನಿಗೆ ಹೋದ್ಮೇಲೆ. ಇವತ್ತು ಎ ಪಿ ಎಂ ಸಿ ಕಾಯ್ದೆ ತಿದ್ದುಪಡಿ ಆಗಿದೆ, ಅಗತ್ಯ ವಸ್ತುಗಳ ಕಾಯ್ದೆ ತಿದ್ದುಪಡಿ ಆಗಿದೆ, ಭೂಸುಧಾರಣೆ ತಿದ್ದುಪಡಿ ಆಗಿದೆ, ಜಾನುವಾರು ಕಾಯ್ದೆ ತಂದಿದ್ದೀರಿ, ಕೃಷಿಯನ್ನ ದಿವಾಳಿ ಮಾಡಕ್ ಹೊಂಟಿದ್ರಿ. ಇದನ್ನ ಕೈ ಬಿಡ್ರ ಅಂತ ಹೇಳಕ್ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ನಮ್ಮ ಹೋರಾಟ ನಿಲ್ಲಲ್ಲ.